ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakshiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಭಾಜ್ಯತೆ ಭಾಜ್ಯತೆಯ ನಿಯಮಗಳಿಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಈ ಒಂದು ಚಾಪ್ಟರ್ ಬಂದುಬಿಟ್ಟು T E T G P S T R H S T ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಚಾಪ್ಟರ್ ಇದೆ. ಸೊ ಒಂದು ಪ್ರಶ್ನೆಯನ್ನು ಕೊಟ್ಟು ಅಥವಾ ಒಂದು ನಾಲ್ಕು ಡಿಜಿಟ್ದು ಅಥವಾ ಐದು ಡಿಜಿಟ್ದು ಅಥವಾ ಯಾವುದೇ ಒಂದು ಡಿಜಿಟಿಂದ ನಂಬರನ್ನು ಕೊಟ್ಟು ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಕಂಪ್ಲೀಟಾಗಿ ಅಂತ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡುವುದು ಈಸಿ ಟ್ರಿಕ್ಸಿಂದ. ಸೊ ಈ ರೀತಿಯಾಗಿ ಕೊಟ್ಟಿರುವಂಥ ನಂಬರನ್ನು ನಾವು ಡಿವಿಷನ್ ಮಾಡ್ತಾ ಕೊಡೋಕ್ಕಿಂತಲೂ ಯಾವ ರೀತಿಯಾಗಿ ಇದನ್ನು ಐಡೆಂಟಿಫಿಕೇಷನ್ ಮಾಡಬೇಕು ಭಾಜ್ಯತೆಯ ನಿಯಮಗಳನ್ನು ಬಳಸಿ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಂದು ವಿಡಿಯೋಗಳನ್ನು ನಾವು ಟಿ ಇ ಟಿಗೆ ಇನ್ನೇ ಮುಂದೆ ಬರುವಂಥ ಟಿ ಇ ಟಿ ಎಕ್ಸಾಮಿನೇಷನ್ಗೆ ಹೆಲ್ಪ್ ಆಗುವಂಥದ್ದು. ಸೊ ಅದಕ್ಕಾಗಿ ಈಗ ಭಾಜ್ಯತೆಯ ನಿಯಮಗಳಿಗೆ ಸಂಬಂಧಿಸಿದ ಹಾಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಭಾಜ್ಯತೆಯ ನಿಯಮಗಳಿಗೆ ಸಂಬಂಧಿಸಿದ ಹಾಗೆ ಕೆಲವೊಂದು ಮುಖ್ಯವಾಗಿರುವಂಥದ್ದು ಭಾಜಕ ಅಂದರೆ ಏನು ಗೊತ್ತಿರಬೇಕು, ಭಾಗಲಬ್ಧ ಅಂದರೆ ಏನು ಗೊತ್ತಿರಬೇಕು, ಭಾಜ್ಯ ಅಂದರೆ ಏನು ಗೊತ್ತಿರಬೇಕು, ಶೇಷ ಅಂದರೆ ಏನು ಗೊತ್ತಿರಬೇಕು. ಓಕೆ, ಈಗ ಭಾಜ್ಯ ಅಂದರೆ ನಾವು ಯಾವ ಒಂದು ಸಂಖ್ಯೆನ ಭಾಗಿಸಬೇಕಾಗಿರುತ್ತೆ ಆ ಒಂದು ಸಂಖ್ಯೆ ಕೊಟ್ಟಿರುವಂಥ ಯಾವ ಒಂದು ಸಂಖ್ಯೆ ಭಾಗಿಸ್ಕೋಬೇಕಾಗುತ್ತೆ, ಭಾಗಿಸ್ತಾ ಇದ್ದೀವಿ ಆ ಒಂದು ನಂಬರ್ಗೆ ನಾವು ಭಾಜ್ಯ ಅಂತ ಕರಿತೀವಿ. ಭಾಜಕ ಅಂದರೆ ಭಾಜ್ಯವನ್ನು ಭಾಗಿಸುವ ಸಂಖ್ಯೆಗೆ ಭಾಜಕ ಅಂತ ಕರಿತೀವಿ. ಈಗ ಭಾಜ್ಯ ಮತ್ತು ಭಾಜ್ಯವು ಭಾಜ್ಯವನ್ನು ಭಾಜಕವು ಭಾಜ್ಯವನ್ನು ಭಾಗಿಸಿದಾಗ ಬರುವಂಥ ಉತ್ತರಕ್ಕೆ ನಾವು ಭಾಗಕಾರ ಭಾಗಲಬ್ಧ ಅಂತೇಳಿ ಕರಿತೀವಿ. ಶೇಷ ಅಂದರೆ ಏನು? ಈಗ ಭಾಜ್ಯ ಭಾಜಕದಿಂದ ಭಾಗಿಸಿದಾಗ ಭಾಗಲಬ್ಧ ಬಂದಾಗ ಉಳಿಯುವಂಥ ಶೇಷಕ್ಕೆ ನಾವು ರಿಮೈಂಡರ್ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿರುವಂಥ ಪ್ರೊಸೀಜರ್ ಏನಿದೆ ಇದರಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಏನಪ್ಪ ಅಂದರೆ, ಈಗ ಭಾಜ್ಯವನ್ನು ಕಂಡುಹಿಡಿ, ಈಗ ಭಾಗಲಬ್ಧವನ್ನು ಕೊಟ್ಟು ಭಾಜಕವನ್ನು ಕೊಟ್ಟು ಶೇಷವನ್ನು ಕೊಟ್ಟು ಭಾಜ್ಯವನ್ನು ಕಂಡುಹಿಡೀರಿ ಅಂತ ಕೇಳ್ಬೋದು. ಅಥವಾ ಭಾಜ್ಯ ಕೊಟ್ಟು ಭಾಜಕವನ್ನು ಕೂಡ ಕೊಟ್ಟು ಶೇಷವನ್ನು ಕೊಟ್ಟು ಭಾಗಲಬ್ಧವನ್ನು ಕೂಡ ಕಂಡುಹಿಡೀರಿ ಅಂತ ಕೇಳ್ಬೋದು. ಯಾವ ರೀತಿ ಯಾವುದೇ ರೀತಿಯಾದ ಪ್ರಶ್ನೆಗಳನ್ನು ಈ ಒಂದು ಫಾರ್ಮುಲಾದಲ್ಲಿ ಮಾಡಿಫಿಕೇಷನ್ ಮಾಡಿ ಈ ಪ್ರಶ್ನೆಗಳನ್ನು ಕೇಳ್ಬೋದು. ಆದ್ದರಿಂದ ಈ ಒಂದು ಫಾರ್ಮುಲಾವನ್ನು ನೀವು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನಾನು ಹಿಂದೆ ಹೇಳಿದ ಹಾಗೆ ಭಾಜ್ಯತೆಯ ನಿಯಮಗಳಿಗೆ ಸಂಬಂಧಿಸಿದ ಹಾಗೆ ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದು, ಈಗ ಭಾಜಕ ಒಂದಕ್ಕೆ ಸಂಬಂಧಿಸಿದ ಯಾವುದಾದ್ರೂ ಭಾಜ್ಯತೆಯ ನಿಯಮಗಳಿದ್ದಾವೆ ಅಂತ ನೋಡ್ಕೊತ ಹೋದಾಗ ಈ ಒಂದು ಒಂದು ಎಂತಕ್ಕಂಥದ್ದು ಪ್ರತಿಯೊಂದು ಸಂಖ್ಯೆಯಿಂದ ಇದು ಏನಾಗುತ್ತೆ ಅಂದರೆ ಭಾಗಿಸ್ತಾ ಹೋದಾಗ ಇದು ಭಾಗ ಹೋಗುವಂಥದ್ದು. ಹಾಗಾದರೆ ಈ ಒಂದನ್ನೋದಕ್ಕೆ ಯಾವುದೇ ರೀತಿಯಾದ ನಿಯಮಗಳು ಇಲ್ಲಿ ಅನ್ವಯ ಆಗೋದಿಲ್ಲ. ಓಕೆನಾ? ಈಗ ನೆಕ್ಸ್ಟ್ ಎರಡನ್ನು ನೋಡೋಣ. ಎಲ್ಲ ಸಮಸಂಖ್ಯೆಗಳು ಅಥವಾ ಬಿಡಿ ಸ್ಥಾನದಲ್ಲಿ ಯಾವುದೇ ಒಂದು ಸಮಸಂಖ್ಯೆ ಆಗಿರಲಿ, ನಲವತ್ತೆಂಟು, ಐವತ್ತಾರು, ಮೂವತ್ತೆರಡು, ಯಾವುದೇ ಒಂದು ಸಮಸಂಖ್ಯೆಯನ್ನು ತೆಗೆದುಕೊಂಡಾಗ ಆ ಸಮಸಂಖ್ಯೆ ಏನಾಗಿರುತ್ತೆ, ಎರಡರಿಂದ ಕಂಪ್ಲೀಟಾಗಿ ಭಾಗ ಹೋಗುವಂಥದ್ದು. ಅಥವಾ ಬಿಡಿ ಸ್ಥಾನದಲ್ಲಿ ಜೀರೋ ಎರಡು ನಾಲ್ಕು ಆರು ಎಂಟನ್ನು ಹೊಂದಿರುವಂಥ ಯಾವುದೇ ಸಂಖ್ಯೆ ಆಗಿರಲಿ ಅದು ಎರಡರಿಂದ ಭಾಗ ಹೋಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಓಕೆ, ಬಿಡಿ ಸ್ಥಾನದಲ್ಲಿ ಏನು ಬರಬೇಕು? ಸಮಸಂಖ್ಯೆಗಳು. ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆಗಳಿರಬೇಕು. ಬಿಡಿ ಸ್ಥಾನದಲ್ಲಿ ಜೀರೋ ಎರಡು ನಾಲ್ಕು ಎಂಟು ಇದ್ದರೆ ಆ ಸಂಖ್ಯೆ ಕಂಪ್ಲೀಟಾಗಿ ಎರಡರಿಂದ ಭಾಗ ಹೋಗುತ್ತೆ. ಈಗ ನೆಕ್ಸ್ಟ್ ನೋಡೋಣ ಮೂರರ ಭಾಜ್ಯತೆಯ ನಿಯಮ ಏನು ಹೇಳುತ್ತೆ ಅಂತ. ಈಗ ದತ್ತ ಸಂಖ್ಯೆಯನ್ನು ಎಲ್ಲ ಸಂಖ್ಯೆಗಳ ಮೊತ್ತ ಮೂರರಿಂದ ಭಾಗಿಸಲ್ಪಟ್ಟರೆ ಆ ಮೂಲ ಸಂಖ್ಯೆಯು ಮೂವತ್ತ ಮೂರರಿಂದ ಭಾಗಿಸಲ್ಪಡುವುದು. ನೋಡಿ, ಈಗ ಒಂದು ಯಾವುದೇ ಒಂದು ಸಂಖ್ಯೆಯನ್ನು ಕೊಡಲಿ ನಿಮಗೆ, ಯಾವುದೇ ಒಂದು ಸಂಖ್ಯೆ ಅಂದಾಗ ಇಲ್ಲಿ ಕೊಟ್ಟಿದ್ದಾರೆ ಮುನ್ನೂರ ನಲವತ್ತೆಂಟು. ಈ ಮುನ್ನೂರ ನಲವತ್ತೆಂಟು ಇದು ಮೂರರಿಂದ ಭಾಗ ಹೋಗುತ್ತೆ ಅಥವಾ ಇಲ್ಲ ಅಂತ ಕಂಪ್ಲೀಟಾಗಿ ಚೆಕ್ ಮಾಡೋದು ಯಾವ ರೀತಿ ಅಂದರೆ, ನಾವು ಮೂರರಿಂದ ಈ ರೀತಿಯಾಗಿ ದೀರ್ಘ ಭಾಗಾಕಾರ ಮಾಡ್ತಾ ಕೂಡೋದ್ರಿಂದ ನಮಗೆ ಟೈಮ್ ವೇಸ್ಟ್ ಆಗುತ್ತೆ. ಈಸಿ ಟ್ರಿಕ್ಕನ್ನು ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡಬೇಕಪ್ಪ ಅಂತಂದರೆ, ಈಗ ಕೊಟ್ಟಿರುವಂಥ ಸಂಖ್ಯೆಯನ್ನು ಕೂಡಿಸ್ಬೇಕು, ಕೊಟ್ಟಿರುವಂಥ ಸಂಖ್ಯೆಯನ್ನು ಕೂಡಿಸ್ಬೇಕು. ಈಗ ಮುನ್ನೂರ ನಲವತ್ತೆಂಟಿದೆ, ಮೂರು ಪ್ಲಸ್ ನಾಲ್ಕು ಪ್ಲಸ್ ಎಂಟನ್ನು ಕೂಡಿಸಿದಾಗ ಹದಿನೈದು ಬರುತ್ತೆ. ಹದಿನೈದು ಏನಾಗ್ತಾಯಿದೆ, ಮೂರರಿಂದ ಕಂಪ್ಲೀಟಾಗಿ ಭಾಗ ಹೋಗುತ್ತೆ. ಆದ್ದರಿಂದ ಈ ಕೊಟ್ಟಿರುವಂಥ ಸಂಖ್ಯೆ ಕೂಡ ಮೂರರಿಂದ ಭಾಗ ಹೋಗುತ್ತೆ. ಅಂದರೆ ಕೊಟ್ಟಿರುವಂಥ ಸಂಖ್ಯೆಯನ್ನು ಪ್ರತಿಯೊಂದು ಸಂಖ್ಯೆಯನ್ನು ಕೂಡಿಸಿ ಬರುವಂಥ ಉತ್ತರ ಮೂರರಿಂದ ಭಾಗ ಹೋದರೆ ಅದು ಮೂರರಿಂದ ಭಾಗ ಹೋಗುತ್ತೆ ಅಂತ ಭಾಜ್ಯತೆಯ ನಿಯಮಗಳನ್ನು ನಾವಿಲ್ಲಿ ನೋಡ್ಬೋದು. ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಆಲ್ರೆಡಿ ಸಾಲ್ವ್ ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನೋಡದೇ ಇರೋರು ಚಾನಲ್ ಪ್ಲೇಲಿಸ್ಟ್ಗೆ ಹೋಗಿ ನೀವು ಅವುಗಳನ್ನು ಚೆಕ್ ಮಾಡಿ ನೋಡ್ಬೋದು. ಓಕೆ, ಈಗ ನೆಕ್ಸ್ಟ್ ನಾಲ್ಕರ ಭಾಜ್ಯತೆಯ ನಿಯಮಗಳು ಏನಿದಾವೆ ಅಂತ ನೋಡ್ಕೊತ ಬರೋಣ. ನಾಲ್ಕರ ಭಾಜ್ಯತೆಯ ನಿಯಮಗಳು ಏನಿದಾವಪ್ಪ ಅಂದರೆ, ಒಂದು ಯಾವುದೇ ಒಂದು ಕೊಟ್ಟಿರುವಂಥ ಸಂಖ್ಯೆ ಕೊನೆಯ ಎರಡು ಸಂಖ್ಯೆಗಳು ಅಂದರೆ ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆ ಹತ್ತರ ಸ್ಥಾನದಲ್ಲಿರುವಂತಹ ಸಂಖ್ಯೆ ಎರಡನ್ನು ಕೂಡಿಸಿ. ಈಗ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ ಐದುನೂರ ಮೂವತ್ತಾರು ಅಂತ. ಮೂವತ್ತಾರು ಕೊನೆಯದಾಗಿ ಎರಡು ಸಂಖ್ಯೆಗಳನ್ನ ತೆಗೆದುಕೊಳ್ಳಿ. ಮೂವತ್ತಾರು ಮೂವತ್ತಾರು ಎಂತಕ್ಕಂಥದ್ದು ನಾಲ್ಕರಿಂದ ಭಾಗ ಹೋಗ್ತಾ ಇದ್ದರೆ ಈ ಕೊಟ್ಟಿರುವಂಥ ಸಂಖ್ಯೆ ಕೂಡ ಏನಾಗುತ್ತೆ, ನಾಲ್ಕರಿಂದ ಭಾಗ ಹೋಗುತ್ತೆ. ಇದು ಒಂದು ನಾಲ್ಕರ ಭಾಜ್ಯತೆಯ ನಿಯಮ ಆಗಿರುತ್ತೆ. ಅದೇ ರೀತಿಯಾಗಿ ಈ ನಾಲ್ಕರ ಭಾಜ್ಯತೆಯ ನಿಯಮಗಳೇನಿದಾವಪ್ಪ ಅಂದರೆ ಬೇರೆ ಬೇರೆ ಏನಿದಾವೆ ನಿಯಮಗಳಿದ್ದಾವೆ. ಈ ಎಲ್ಲವನ್ನು ಕೂಡ ಒಟ್ಟಿಗೆ ನೀವು ಪ್ರಾಕ್ಟೀಸ್ ಮಾಡಿ ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಅಥವಾ ಕೊನೆಯ ಎರಡು ಸಂಖ್ಯೆಯನ್ನು ನೀವು ಒಂಬತ್ತು ನಾಲ್ಕರಿಂದ ಭಾಗಿಸಿದಾಗ ಆ ಎರಡು ಸಂಖ್ಯೆಗಳು ನಾಲ್ಕರಿಂದ ಭಾಗ ಹೋದರೆ ಕೊಟ್ಟಿರುವಂಥ ಸಂಖ್ಯೆ ಏನಾಗಿರುತ್ತೆ, ನಾಲ್ಕರಿಂದ ಭಾಗ ಹೋಗುತ್ತೆ. ಈ ರೀತಿಯಾಗಿ ಕೂಡ ಕಂಡುಹಿಡಿಬೋದು. ಇನ್ನೊಂದು ಏನಪ್ಪ ಅಂದರೆ ಬಿಡಿ ಸ್ಥಾನದಲ್ಲಿ ಈಗ ಬಿಡಿ ಸ್ಥಾನದಲ್ಲಿ ಜೀರೋ ನಾಲ್ಕು ಎಂಟು ಇದ್ದರೆ, ಬಿಡಿ ಸ್ಥಾನದಲ್ಲಿ ಜೀರೋ ಅಥವಾ ನಾಲ್ಕು ಅಥವಾ ಎಂಟು ಇದ್ದರೆ ಅದು ಕಂಪ್ಲೀಟಾಗಿ ನಾಲ್ಕರಿಂದ ಭಾಗ ಹೋಗುವಂಥದ್ದು. ಇನ್ನೊಂದು ಏನಪ್ಪ ಅಂದರೆ ಹತ್ತರ ಸ್ಥಾನದ ಅಂಕಿ ಮೂರು ಬೆಸ ಮತ್ತು ಬಿಡಿ ಸ್ಥಾನದಲ್ಲಿ ಆರು ಇರುವುದರಿಂದ ಏಳ್ನೂರ ಮೂವತ್ತಾರು ಸಂಖ್ಯೆ ನಾಲ್ಕರಿಂದ ಭಾಗಿಸಲ್ಪಡುವುದು. ಅಂದರೆ ಇದು ಕೂಡ ಅಷ್ಟೇ ಆಗಿದೆ. ಬಿಡಿ ಸ್ಥಾನದಲ್ಲಿ ಎರಡು ಅಥವಾ ಆರು ಇದ್ದರೆ ಅದು ಕೂಡ ನಾಲ್ಕರಿಂದ ಕಂಪ್ಲೀಟಾಗಿ ಭಾಗ ಹೋಗುತ್ತೆ. ನೋಡಿ, ಬಿಡಿ ಸ್ಥಾನದಲ್ಲಿ ಎರಡು ಅಥವಾ ನಾಲ್ಕು ಇರಬೇಕು, ಅಥವಾ ಬಿಡಿ ಸ್ಥಾನದಲ್ಲಿ ಜೀರೋ ನಾಲ್ಕು ಎಂಟು ಇರಬೇಕು, ಅಥವಾ ಬಿಡಿ ಸ್ಥಾನದ ಎರಡು ಸಂಖ್ಯೆಗಳು ಏನಾಗಿರಬೇಕಪ್ಪ ಅಂದರೆ ಕಂಪ್ಲೀಟಾಗಿ ನಾಲ್ಕರಿಂದ ಭಾಗ ಹೋಗಬೇಕು. ಈ ರೀತಿಯಾಗಿದ್ದರೆ ಇದು ಈ ಕೊಟ್ಟಿರುವಂಥ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುವಂಥದ್ದು. ಇನ್ನೊಂದು ಮೆಥಡ್ ಏನಪ್ಪ ಇದೆ ಅಂದರೆ, ಕೊಟ್ಟಿರುವಂಥ ಸಂಖ್ಯೆಯನ್ನು ಏನು ಮಾಡಬೇಕಪ್ಪ ಅಂದರೆ, ಈಗ ಬಿಡಿ ಸ್ಥಾನದ ಅಂಕಿಯನ್ನು ಹತ್ತರ ಸ್ಥಾನದ ಅಂಕಿ ಎರಡರಷ್ಟಕ್ಕೆ ಕೂಡಿಸಿದಾಗ ದೊರೆಯುವಂಥ ಮೊತ್ತ ನಾಲ್ಕರಿಂದ ಭಾಗಿಸಲ್ಪಟ್ಟರೆ ಮೂಲ ಸಂಖ್ಯೆಯು ನಾಲ್ಕರಿಂದ ಭಾಗಿಸಲ್ಪಡುತ್ತೆ. ಏನಪ್ಪ ಅಂದರೆ ಈಗ ಏಳ್ನೂರ ಮೂವತ್ತಾರು ಅಂತ ಇದೆ. ಈಗ ಬಿಡಿ ಸ್ಥಾನದ ಅಂಕಿಯನ್ನು ಹತ್ತರ ಸ್ಥಾನದ ಅಂಕಿ ಎರಡು ಅಂಕಿಗೆ ಕೂಡಿಸಿದಾಗ, ಈಗ ಹತ್ತರ ಸ್ಥಾನದಲ್ಲಿ ಮೂರಿದೆ, ಇದರ ಎರಡರಷ್ಟು ಅಂದರೆ ಇಂಟು ಟು, ಅಂದರೆ ಇದರ ಮೊತ್ತಕ್ಕೆ ಆರನ್ನು ಕೂಡಿಸಿದಾಗ ಅದು ಹನ್ನೆರಡು ಬರುತ್ತೆ. ಈಗ ಹನ್ನೆರಡು ಅಂತಕ್ಕಂಥದ್ದು ನಾಲ್ಕರಿಂದ ಭಾಗ ಹೋಗುತ್ತೆ, ಹಾಗಾಗಿ ಏಳ್ನೂರ ಮೂವತ್ತಾರು ಕೂಡ ನಾಲ್ಕರಿಂದ ಭಾಗ ಹೋಗುತ್ತೆ. ಈ ರೀತಿಯಾಗಿ ನಾಲ್ಕರ ಭಾಜ್ಯತೆಯ ನಿಯಮಗಳಿದೆ, ಇವುಗಳನ್ನು ನೀಟಾಗಿ ಓದ್ಕೊಳ್ಳಿ. ಸೊ ಈ ರೀತಿಯಾಗಿ ನಾವು ಸಿಂಪಲಾಗಿ ನಮಗೆ ಯೂಸ್ ಆಗುವಂಥ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಬಿಡಿ ಮತ್ತು ಹತ್ತರ ಸ್ಥಾನ, ಎರಡು ಕೊನೆಯ ಎರಡು ಸ್ಥಾನಗಳು ನಾಲ್ಕರಿಂದ ಭಾಗ ಹೋಗ್ತಾ ಇದ್ದರೆ ಉಳಿದ ಸಂಖ್ಯೆ ಕೂಡ ನಾಲ್ಕರಿಂದ ಭಾಗ ಹೋಗುತ್ತೆ. ಅಂದರೆ ನೆಕ್ಸ್ಟು ಐದರ ಭಾಜ್ಯತೆಯ ನಿಯಮ ಏನಿರುತ್ತೆ, ಬಿಡಿ ಸ್ಥಾನದಲ್ಲಿ ಜೀರೋ ಮತ್ತು ಐದು ಬಂದರೆ ಅದು ಐದರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಬಿಡಿ ಸ್ಥಾನದಲ್ಲಿ ಏನಿರಬೇಕು, ಜೀರೋ ಮತ್ತು ಐದು ಇರಬೇಕು. ನೆಕ್ಸ್ಟ್ ಆರರ ಭಾಜ್ಯತೆಯ ನಿಯಮವನ್ನು ನೋಡೋದಾದರೆ ಆರರ ಭಾಜ್ಯತೆಯ ನಿಯಮ ಕೂಡ ಮೂರರ ಭಾಜ್ಯತೆಯ ನಿಯಮವನ್ನೇ ಹೋಲುತ್ತೆ. ಕೊಟ್ಟಿರುವಂಥ ಸಂಖ್ಯೆಗಳನ್ನು ಕೂಡಿಸಿ ಬರುವಂಥ ಮೊತ್ತ ಅದು ಆರರಿಂದ ಭಾಗ ಹೋಗ್ತಾ ಇದ್ದರೆ ಕೊಟ್ಟಿರುವಂಥ ಸಂಖ್ಯೆ ಕೂಡ ಆರರಿಂದ ಭಾಗ ಹೋಗುತ್ತೆ. ಸೊ ಏಳರ ಭಾಜ್ಯತೆಯ ನಿಯಮವನ್ನು ನೋಡೋಣ. ಸೊ ಏಳರ ಭಾಜ್ಯತೆಯ ನಿಯಮ ಏನಿದೆ ಅಂತ ನಾವು ನೋಡೋದಾದರೆ, ದತ್ತ ಸಂಖ್ಯೆಯಲ್ಲಿನ ಬಿಡಿ ಸ್ಥಾನದ ಅಂಕಿಯು ಐದರಷ್ಟನ್ನು ಉಳಿದ ಸಂಖ್ಯೆಗೆ ಕೂಡಿಸಿದಾಗ ದೊರೆಯುವ ಮೊತ್ತವು ಏಳರಿಂದ ಭಾಗಿಸಲ್ಪಡುತ್ತದೆ. ಏನಿದೆ ಪ್ರಶ್ನೆ ಇದು? ಈಗ ಬಿಡಿ ಸ್ಥಾನದಲ್ಲಿರುವಂಥ ಸ್ಥಾನದ ಅಂಕಿಯನ್ನು ಈಗ ಬಿಡಿ ಸ್ಥಾನದ ಈಗ ನಾಲ್ಕುನೂರ ಎಂಬತ್ತ್ಮೂರು ಇದೆ, ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆಯನ್ನು ಬಿಡಬೇಕು. ಈಗ ಕೊಟ್ಟಿರುವಂಥ ನಲವತ್ತೆಂಟನ್ನು ತಗೋಬೇಕು. ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆಗೆ ನಾವು ಐದರಿಂದ ಗುಣಿಸಬೇಕು. ಈಗ ಗುಣಿಸಿದಾಗ ಹದಿನೈದು ಬರುತ್ತೆ. ಈಗ ನಲವತ್ತೆಂಟು ಪ್ಲಸ್ ಹದಿನೈದನ್ನು ಕೂಡಿಸಿದಾಗ ಅರವತ್ತ್ಮೂರು ಬಂತು. ಅರವತ್ತ್ಮೂರು ಏಳರಿಂದ ಭಾಗ ಹೋಗ್ತಾ ಇದ್ದರೆ ಈಗ ಕೊಟ್ಟಿರುವಂಥ ಸಂಖ್ಯೆ ಕೂಡ ಏಳರಿಂದ ಭಾಗ ಹೋಗುತ್ತೆ. ನೋಡಿ, ಸಿಂಪಲ್ಲಾಗಿ ಹೇಳಬೇಕಂದ್ರೆ ಬಿಡಿ ಸ್ಥಾನ, ಈಗ ಮೂರು ಸಂಖ್ಯೆಯನ್ನು ಕೊಟ್ಟಿರ್ತಾರೆ ಅಥವಾ ನಾಲ್ಕು ಸಂಖ್ಯೆ, ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟಿರಲಿ, ನೀವು ಬಿಡಿ ಸ್ಥಾನದಲ್ಲಿರುವಂಥ ಯಾವುದೇ ಒಂದು ಸಂಖ್ಯೆಗೆ ಐದರಿಂದ ಭಾಗಿಸಿದಾಗ ದತ್ತ ಸಂಖ್ಯೆ ಬಿಡಿ ಸ್ಥಾನದ ಅಂಕಿಯನ್ನು ಐದರಷ್ಟನ್ನು ಉಳಿದ ಸಂಖ್ಯೆಗೆ ಕೂಡಿಸಿದಾಗ ದೊರೆಯುವಂಥ ಮೊತ್ತ ಏಳರಿಂದ ಭಾಗಿಸಲ್ಪಡುತ್ತದೆ ಅಂತಕ್ಕಂಥದ್ದು ಭಾಜ್ಯತೆಯ ನಿಯಮ ಆಗಿದೆ. ಅಥವಾ ಇನ್ನೊಂದು ಮೆಥಡ್ ಏನಿದೆ, ಈಗ ಕೊಟ್ಟಿರುವಂಥ ಸಂಖ್ಯೆ ಏನಿದೆ ನಾಲ್ಕುನೂರ ಎಂಬತ್ತ್ಮೂರದಿದೆ, ಇದನ್ನು ಎಂಬತ್ತು ನಲವತ್ತೆಂಟನ್ನು ಯಾವ ರೀತಿ ಯಾವುದೇ ರೀ ಅದೇ ರೀತಿಯಾಗಿ ತಗೋಬೇಕು. ಇಲ್ಲಿ ಏನು ಮಾಡ್ತಾಯಿದ್ರಿ, ಐದರಷ್ಟು ಅಂದಾಗ ಇಂಟು ಫೈವ್ ಮಾಡ್ತಾಯಿದ್ರಿ, ಇಲ್ಲಿ ಇಂಟು ಟೂ ಅನ್ನು ಮಾಡಿ, ಬಟ್ ಇಲ್ಲಿ ಮೈನಸ್ ಮಾಡಬೇಕು. ಇಂಟು ಫೈವ್ ಮಾಡಿದಾಗ ಪ್ಲಸ್ ಮಾಡಬೇಕು, ಇಂಟು ಟೂ ಮಾಡಿದಾಗ ಮೈನಸ್ ಮಾಡಬೇಕು. ಓಕೆ, ಈಗ ಇಂಟು ಟು ಅಂದರೆ ಸಿಕ್ಸ್ ಬಂತು, ನಲವತ್ತೆಂಟು ಮೈನಸ್ ಆರು ಅಂದಾಗ ನಲವತ್ತೆರಡು ಬರುತ್ತೆ, ನಲವತ್ತೆರಡು ಏಳರಿಂದ ಭಾಗ ಹೋಗುತ್ತೆ. ಹಾಗಾಗಿ ಈ ಕೊಟ್ಟಿರುವಂಥ ಸಂಖ್ಯೆ ಕೂಡ ಏಳರಿಂದ ಭಾಗ ಹೋಗಂತೆ ಅಂತ ನಾವು ಕಂಡುಹಿಡ್ಕೋಬೇಕು. ಇಲ್ಲಿ ಎರಡು ನಿಯಮಗಳಿದ್ದಾವೆ. ಇಂಟು ಫೈವ್ ಮಾಡಿದರೆ ಕೂಡಿಸಬೇಕು, ಇಂಟು ಟೂ ಮಾಡಿದರೆ ಅದು ಮೈನಸ್ ಮಾಡಬೇಕು. ನೋಡಿ, ಬಿಡಿ ಸ್ಥಾನದ ಯಾವುದೇ ಒಂದು ಸಂಖ್ಯೆ ಇರಲಿ ಅದಕ್ಕೆ ಮಲ್ಟಿಪ್ಲೈ ಬೈ ಫೈವ್, ಬಿಡಿ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇರಲಿ ಮಲ್ಟಿಪ್ಲೈ ಬೈ ಟು. ಟೂ ಇಂದ ಮಾಡಿದರೆ ಮೈನಸ್ ಬರಬೇಕು, ಫೈವ್ ಇಂದ ಮಾಡಿದರೆ ಪ್ಲಸ್ ಬರಬೇಕು. ಈ ರೀತಿಯಾಗಿ ಏಳರ ಭಾಜ್ಯತೆಯ ನಿಯಮ ಇದೆ. ಸೊ ಎಂಟರ ಭಾಜ್ಯತೆಯ ನಿಯಮ, ಎಂಟರ ಭಾಜ್ಯತೆಯ ನಿಯಮ ಏನು ಏನು ಹೇಳಬೇಕಪ್ಪ ಅಂದರೆ ಇಲ್ಲಿ ಬೇರೆ ಬೇರೆ ಮೆಥಡ್ಸ್ಗಳಿದ್ದಾವೆ, ಇವುಗಳನ್ನ ನೀವು ನೋಡ್ಕೋರಿ. ನಾನು ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನು ಇಲ್ಲಿ ಹೇಳ್ತೇನೆ. ಸೊ ಎಂಟರ ಭಾಜ್ಯತೆಯ ನಿಯಮ ಅಂದಾಗ ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟಿರಲಿ, ಕೊನೆಯ ಮೂರು ಸಂಖ್ಯೆಗಳು ಅಂದರೆ ಈಗ ಒಂದು ಎರಡು ಐದು ಒಂದು ಎಂಟು ನಾಲ್ಕು ಅಂತ ನಂಬರ್ ಇದೆ. ಕೊನೆಯ ಮೂರು ಸಂಖ್ಯೆಗಳು ಎಂಟರಿಂದ ಭಾಗ ಹೋಗ್ತಾ ಇದ್ದರೆ ಉಳಿದ ಸಂಖ್ಯೆ ಕೂಡ ಎಂಟರಿಂದ ಭಾಗ ಹೋಗುತ್ತೆ. ಇಲ್ಲಿ ಏನು ಹೇಳ್ತಾ ಇದೆ ನಿಯಮ ಅಂತ ನೋಡೋದಾದರೆ, ನೆಕ್ಸ್ಟ್ ಇನ್ನೊಂದು ನಿಯಮ ಏನಪ್ಪ ಅಂದರೆ, ಈಗ ಒಂದು ಸಂಖ್ಯೆಯನ್ನು ಕೊಟ್ಟಿರ್ತಾರೆ, ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಸಮಸಂಖ್ಯೆಯಾಗಿರಬೇಕು. ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಸಮಸಂಖ್ಯೆಯಾಗಿದ್ದು ಕೊನೆಯ ಎರಡು ಸಂಖ್ಯೆಗಳು ಎಂಟರಿಂದ ಭಾಗ ಹೋಗ್ತಾ ಇದ್ದರೆ ಆ ಕೊಟ್ಟಿರುವಂಥ ಸಂಖ್ಯೆ ಕೂಡ ಎಂಟರಿಂದ ಭಾಗ ಹೋಗುತ್ತೆ. ಇನ್ನೊಂದು ಸಂಖ್ಯೆ ಏನಿದೆ ಇಲ್ಲಿ, ದತ್ತ ಸಂಖ್ಯೆ ನೂರರ ಸ್ಥಾನದಲ್ಲಿ ಬೆಸ ಸಂಖ್ಯೆ ಆಗಿದ್ದರೆ ಕೊನೆಯ ಎರಡು ಸ್ಥಾನದ ಸಂಖ್ಯೆ ನಾಲ್ಕರಿಂದ ಕೂಡಿಸಿದಾಗ, ನಾಲ್ಕು ಸಂಖ್ಯೆಗೆ ನಾಲ್ಕನ್ನು ಕೂಡಿಸಿದಾಗ ದೊರೆಯುವ ಮೊತ್ತ ಎಂಟರಿಂದ ಭಾಗಿಸಲ್ಪಡುತ್ತೆ. ಏನಪ್ಪ ಹೇಳ್ತಾ ಇದ್ದಾರೆ, ಈಗ ಸಮಸಂಖ್ಯೆಯಾಗಿದ್ದಾಗ ನೂರರ ಸ್ಥಾನದಲ್ಲಿ ಆರು ಸಮಸಂಖ್ಯೆ ಇದೆ. ಆರು ಸಮಸಂಖ್ಯೆ ಇದ್ದಾಗ ಇಪ್ಪತ್ನಾಲ್ಕು ಎಂಟರಿಂದ ಭಾಗ ಹೋಗುತ್ತೆ. ಆದರೆ ಇಲ್ಲಿ ಬೆಸ ಸಂಖ್ಯೆ ಇದೆ. ಬೆಸ ಸಂಖ್ಯೆ ಇದ್ದಾಗ ಏನು ಮಾಡಬೇಕಪ್ಪ ಅಂತಂದರೆ ಕೊನೆಯ ಸಂಖ್ಯೆಗೆ ಎರಡು ಸ್ಥಾನ ಏನಿದೆ ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟಕ್ಕೆ ಯಾವಾಗಲೂ ಏನು ಮಾಡಬೇಕು, ನಾಲ್ಕನ್ನು ಕೂಡಿಸ್ಬೇಕು. ನಾಲ್ಕನ್ನು ಕೂಡಿಸಿದಾಗ ಅದು ಮೂವತ್ತೆರಡು ಆಗುತ್ತೆ. ಮೂವತ್ತೆರಡು ಎಂಟರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆ ಕೂಡ ಎಂಟರಿಂದ ಭಾಗ ಹೋಗುತ್ತೆ. ಈ ರೀತಿಯಾಗಿ ಕಂಡುಹಿಡ್ಕೋಬಹುದು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಒಂದು ನಿಯಮ ಏನಿದೆ ಅಂದರೆ, ಈಗ ಕೊಟ್ಟಿರುವಂಥ ಸಂಖ್ಯೆ ಏನಿದೆ ಎಂಟು ದತ್ತ ಸಂಖ್ಯೆ ಬಿಡಿ ಸ್ಥಾನದ ಅಂಕಿ ಉಳಿದ ಸಂಖ್ಯೆ ಎರಡರಷ್ಟಕ್ಕೆ ಕೂಡಿದಾಗ ದೊರೆಯುವ ಮೊತ್ತ ಎಂಟರಿಂದ ಭಾಗಿಸಲ್ಪಡುತ್ತದೆ. ಸೊ ಏನು ಪ್ರಶ್ನೆ ಇದೆ, ಏಳ್ನೂರ ಅರವತ್ತೆಂಟಿದೆ. ಸೊ ಎಪ್ಪತ್ತಾರನ್ನು ತೆಗೆದುಕೊಳ್ಳಿ, ಪ್ಲಸ್ ಎಂಟು. ಈಗ ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ತಾಯಿದ್ವಿ, ಈಗ ಬಿಡಿ ಸ್ಥಾನದಲ್ಲಿ ನೂರ ಸ್ಥಾನದಲ್ಲಿ ಇದು ಬೆಸ ಸಂಖ್ಯೆ ಇದೆ, ಕೊನೆಯ ಮೂರು ಸಂಖ್ಯೆಗಳು ಕೂಡ ಎಂಟರಿಂದ ಭಾಗ ಹೋಗೋದಿಲ್ಲ. ಹಾಗಾಗಿ ಎಂಟು ಬಿಡಿ ಸ್ಥಾನದಲ್ಲಿ ಇರೋದ್ರಿಂದ ಎಪ್ಪತ್ತಾರಕ್ಕೆ ಎರಡರಿಂದ ಗುಣಿಸಿ ಬರುವಂಥ ಉತ್ತರಕ್ಕೆ ಎಂಟನ್ನು ಕೂಡಿಸಿದಾಗ ಇದು ಕೊಟ್ಟಿರುವಂಥ ಸಂಖ್ಯೆ ಕೂಡ ಎಂಟರಿಂದ ಭಾಗ ಹೋಗುತ್ತದೆ. ಇದು ಎಂಟರ ಭಾಜ್ಯತೆಯ ನಿಯಮವಾಗಿದೆ. ಮುಂದಿನ ಒಂದು ನಿಯಮವನ್ನು ನೋಡೋಣ. ನೆಕ್ಸ್ಟ್ ಇನ್ನೊಂದು ಎಂಟರ ಭಾಜ್ಯತೆಯ ನಿಯಮ ಇದೆ. ದತ್ತ ಸಂಖ್ಯೆಯಲ್ಲಿ ಕೊಟ್ಟಿರುವಂಥ ಸಂಖ್ಯೆ ಏನಿದೆ ಅದರ ಬಿಡಿ ಸ್ಥಾನದಲ್ಲಿ ಅಂಕಿಯನ್ನು ಹತ್ತರ ಸ್ಥಾನದ ಅಂಕಿ ಎರಡರಷ್ಟು ಮತ್ತು ನೂರರ ಸ್ಥಾನದ ಅಂಕಿ ನಾಲ್ಕರಷ್ಟಕ್ಕೆ ಕೂಡಿಸಿದಾಗ ದೊರೆಯುವಂಥ ಮೊತ್ತ ಎಂಟರಿಂದ ಭಾಗ ಹೋಗುತ್ತೆ. ಈಗ ಏಳ್ನೂರ ಅರವತ್ತೆಂಟು ಅಂತ ಏನು ಏನಿದೆ ಇದಕ್ಕೆ ನೂರರ ಸ್ಥಾನದಲ್ಲಿರುವಂಥ ಸಂಖ್ಯೆಗೆ ನಾಲ್ಕರಿಂದ ಗುಣಿಸಬೇಕು, ಹತ್ತರ ಸ್ಥಾನದಲ್ಲಿರುವಂಥ ಸಂಖ್ಯೆಗೆ ಎರಡರಿಂದ ಗುಣಿಸಬೇಕು. ಈಗ ಏಳು ಎಂಟು ನಾಲ್ಕು ಇಪ್ಪತ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಆರು ಎರಡಲೆ ಹನ್ನೆರಡು ಪ್ಲಸ್ ಎಂಟು ಕೂಡಿದಾಗ ಇದು ನಲವತ್ತೆಂಟು ಉತ್ತರ ಬರುತ್ತೆ. ಈ ನಲವತ್ತೆಂಟು ಎಂಟರಿಂದ ಭಾಗ ಹೋಗುತ್ತೆ. ಈ ಕೊಟ್ಟಿರುವಂಥ ಸಂಖ್ಯೆ ಕೂಡ ನಲವತ್ತೆಂಟರಿಂದ ಭಾಗ ಹೋಗುತ್ತೆ. ನೋಡಿ, ಬೇರೆ ಬೇರೆ ಭಾಜ್ಯತೆಯ ನಿಯಮಗಳಿದ್ದಾವೆ. ಯಾವೊಂದು ಭಾಜ್ಯತೆಯ ನಿಯಮ ಇಲ್ಲಿ ಅಪ್ಲೈ ಆಗುತ್ತೆ ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ ಸಾಲ್ವ್ ಮಾಡ್ಬೋದು. ಇದಕ್ಕೆ ಸಂಬಂಧಿಸಿದ ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಯಾವ ರೀತಿಯಾಗಿ ಬರ್ತವೆ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಾಯಿದ್ರೆ ದಯವಿಟ್ಟು ಹಿಂದಿನ ವಿಡಿಯೋ ಹೋಗಿ ಪ್ಲೇಲಿಸ್ಟ್ಗೆ ಹೋಗಿ ಚೆಕ್ ಮಾಡಿ ಆ ಒಂದು ವಿಡಿಯೋಗಳನ್ನು ನೀವು ನೋಡ್ಬೋದು. ಓಕೆ, ಈಗ ಒಂಬತ್ತರ ಭಾಜ್ಯತೆಯ ನಿಯಮವನ್ನು ನೋಡೋಣ. ಒಂಬತ್ತರ ಭಾಜ್ಯತೆಯ ನಿಯಮ ಸಿಮಿಲರ್ ಆಗಿ ಮೂರು ಮತ್ತು ಆರರ ಭಾಜ್ಯತೆಯ ನಿಯಮಕ್ಕೆ ಸಂಬಂಧಿಸಿದಾಗಿದೆ. ಅಂದರೆ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಪ್ರತಿಯೊಂದು ಸಂಖ್ಯೆಯನ್ನು ಕೂಡಿಸಿ ಬರುವಂಥ ಮೊತ್ತ ಒಂಬತ್ತರಿಂದ ಭಾಗ ಹೋಗ್ತಾ ಇದ್ದರೆ ಅದು ಒಂಬತ್ತರಿಂದ ಕಂಪ್ಲೀಟಾಗಿ ಒಂಬತ್ತರಿಂದ ಭಾಗ ಹೋಗುವಂಥದ್ದು. ಮೂರು ಆರು ಒಂಬತ್ತು ಎಲ್ಲ ಭಾಜ್ಯತೆಯ ನಿಯಮಗಳು ಒಂದೇ ರೀತಿಯಾಗಿರ್ತವೆ. ಸೊ ಹತ್ತರ ಭಾಜ್ಯತೆ ನಿಯಮ ಏನಪ್ಪ ಅಂದರೆ ಬಿಡಿ ಸ್ಥಾನದಲ್ಲಿ ಜೀರೋ ಬರ್ತಾಯಿದ್ರೆ ಆ ಸಂಖ್ಯೆ ಏನಾಗುತ್ತೆ ಅಂದರೆ ಹತ್ತು ಹತ್ತರಿಂದ ಭಾಗ ಹೋಗುತ್ತೆ. ಹನ್ನೊಂದರ ಭಾಜ್ಯತೆ ನಿಯಮಗಳು ಕೂಡ ಮೂರಿದ್ದಾವೆ. ಏನಿದಾವಪ್ಪ ಅಂದರೆ ಈಗ ಕೊಟ್ಟಿರುವಂಥ ಸಂಖ್ಯೆ ಇಷ್ಟೇ, ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟಿರಲಿ ಆ ಒಂದು ಸಂಖ್ಯೆಗೆ ನಾವು ಒಂಬತ್ತು ಮತ್ತು ಆರು ಮೂರರ ಸಂಖ್ಯೆಯನ್ನು ಏನು ಮಾಡ್ತಾಯಿದ್ವಿ, ಕೊಟ್ಟಿರುವಂಥ ಸಂಖ್ಯೆಗಳ ಎಲ್ಲವನ್ನು ಕೂಡ ಕೂಡಿಸ್ತಾ ಇದ್ವಿ. ಆದರೆ ಹನ್ನೊಂದರ ಭಾಜ್ಯತೆಯ ನಿಯಮದಲ್ಲಿ ಏನಿದೆ, ಎಡಬದಿಯಿಂದ ಎಲ್ಲ ಸಂಖ್ಯೆಗಳಿಗೆ plus minus plus minus alternate ಆಗಿ ಪ್ಲಸ್ಸು ಮೈನಸ್ಸು ಪ್ಲಸ್ ಮೈನಸ್ಸು ಈ ರೀತಿಯಾಗಿ ನಂಬರನ್ನು ತಗೋಬೇಕು. ತೆಗೆದುಕೊಂಡಾಗ ಅದು ಮೈನಸ್ ಹನ್ನೊಂದು ಬರುತ್ತೆ. ಮೈನಸ್ ಹನ್ನೊಂದು ಏನಾಗ್ತಾಯಿದೆ, ಹನ್ನೊಂದರಿಂದ ಕಂಪ್ಲೀಟಾಗಿ ಭಾಗ ಹೋಗುತ್ತೆ. ಹಾಗಾಗಿ ಕೊಟ್ಟಿರುವಂಥ ಸಂಖ್ಯೆ ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಅಥವಾ ಇನ್ನೊಂದು ಭಾಜ್ಯತೆ ನಿಯಮ ಏನಪ್ಪ ಅಂದರೆ ಇಲ್ಲಿ ಪ್ರತಿಯೊಂದು ಒಂದೊಂದು ಸಂಖ್ಯೆಯನ್ನು ತೆಗೆದುಕೊಂಡು ಆಲ್ಟರ್ನೇಟಾಗಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಅಂತ ತೆಗೆದುಕೊಂಡ್ವಿ. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಎರಡೆರಡು ಡಿಜಿಟ್ ಇರುವಂಥ ನಂಬರನ್ನು ತೆಗೆದುಕೋಬೇಕು, ಎಲ್ಲವನ್ನು ಕೂಡ ಪ್ಲಸ್ ಮಾಡಬೇಕು.
ನೋಡಿ, ನಲವತ್ತಾರು ಪ್ಲಸ್ ಐವತ್ತೊಂಬತ್ತು ಪ್ಲಸ್ ಹದಿನಾರು ಪ್ಲಸ್ ಎಲ್ಲವನ್ನು ಕೂಡಿಸಿ ಒಂದು ನೂರ ಇಪ್ಪತ್ತೊಂದು ಬರುತ್ತೆ. ಇದು ಹನ್ನೊಂದರಿಂದ ಭಾಗ ಹೋಗ್ತಾ ಇದ್ದರೆ ಕೊಟ್ಟಿರುವಂಥ ಸಂಖ್ಯೆ ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಸೊ ಇನ್ನೊಂದು ಏನಿದೆಪ್ಪ ಅಂದರೆ, ಈಗ ಬಿಡಿ ಸ್ಥಾನದಲ್ಲಿ ಮೂರಿದೆ. ಸೊ ಈಗ ಕೊಟ್ಟಿರುವಂಥ ಸಂಖ್ಯೆ ಐದು ಆರು ಐದು ಆರು ಐದು ಮೂರು ಅಂತ ಇದೆ. ಐದು ಆರು ಐದು ಆರು ಐದು ಮೈನಸ್ ಬಿಡಿ ಸ್ಥಾನದಲ್ಲಿ ಏನಿದೆ ಮೂರಿದೆ. ಸೊ ಅಂದಾಗ ಈಗ ಫೈವ್ ಮೈನಸ್ ತ್ರೀ ಅಂದಾಗ ಟೂ ಬರುತ್ತೆ. ಅದೇ ರೀತಿಯಾಗಿ ಐದು ಆರು ಐದು ಆರು ಈಗ ಟೂ ಬಂತಲ್ವ, ಇದು ಈ ಟೂ ಅನ್ನು ಇಲ್ಲಿ ಮೈನಸ್ ಮಾಡಬೇಕು. ಬಂದಿರುವಂಥ ಆನ್ಸರ್ಗೆ ಫೋರಿಂದ ಮೈನಸ್ ಮಾಡಬೇಕು. ಈಗ ಒನ್ ಬಂದಿದೆ, ಒಂದರಿಂದ ಮೈನಸ್ ಮಾಡಬೇಕು. ಈ ರೀತಿಯಾಗಿ ಕೊನೆಯದಾಗಿ ಐವತ್ತೈದು ಬರುತ್ತೆ. ಸೊ ಒಂದರವರೆಗೆ ಒಂದು ಸಂಖ್ಯೆ ಬರುವವರೆಗೂ ಮೈನಸ್ ಮಾಡಿದಾಗ ಐವತ್ತೈದು ಬರುತ್ತೆ. ಐವತ್ತೈದು ಹನ್ನೊಂದರಿಂದ ಭಾಗ ಹೋಗ್ತಾ ಇದ್ದರೆ ಕೊಟ್ಟಿರುವಂಥ ಸಂಖ್ಯೆ ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಸೊ ಈ ರೀತಿಯಾಗಿ ಭಾಜ್ಯತೆಯ ನಿಯಮಗಳಿದ್ದವು. ಸೊ ಇವುಗಳನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳೇನಿದ್ದಾವೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಆಲ್ರೆಡಿ ಇದಕ್ಕೆ ಭಾಜ್ಯತೆ ನಿಯಮಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೂಡ ಸಾಲ್ವ್ ಮಾಡಿದ್ದೀವಿ. ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟ್ಗೆ ಹೋಗಿ ನೀವು ವಿಸಿಟ್ ಮಾಡಿ ನೋಡ್ಬೋದು. ಇದಕ್ಕೆ ಸಂಬಂಧಿಸಿದ ಮುಂದುವರೆದ ಪ್ರಶ್ನೆಗಳನ್ನು ಕೂಡ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. Thank you so much.